ಶಾಸ್ತ್ರ ಆದಿ ಸುಳ್ಳ ಯಾಕ ಕ್ವಾಣಿ ನಂಗ ಕುಣದಿ, ಸುಳ್ಳ ಯಾಕ ಕ್ವಾಣಿ ನಂಗ ಕುಣದಿ. ಆ ಏ ಆರು ಮೂರು ಒಂಬತ್ತ ಶಾಸ್ತ್ರದ ಹೆಂಗ ಪಾರಣಾದಿ, ನಾಲ್ಕು ಮಂದಿ ಹೆಂಗ ಹಾಡಕ ಬ
ಕರಿಮರಿ ಅವ್ರ ಹೆಂಗ ಹೊರಗ
ಬಂದಿಯಾಗಿಯಗ ಗಾಗಿ. ಆಕಾರದಾಗ ಎಲ್ಲೋ ನಿನ್ನ ತಂದೆ ಶಕ್ತಿ ತುಂಬ್ಯಾಳು ಸಂಧಿ ಸಂಧಿ, ತಾಯಿ ತುಂಬ್ಯಾಳು ಸಂಧಿ ಸಂಧಿ, ಅವ್ವ ತುಂಬ್ಯಾಳು ಸಂಧಿ ಸಂಧಿ. ಆ ಏ ಅಂಟ ಪಾಲಿನಾಗ ಒಂಟ ಪಾಲನಿ ಹೆಚ್ಚ ಹೆಂಗನ
ನೀ ತಿಂದ ಹೆಂಗ ಬಂದೆ?
ದೇಯಾಗಿಯಗ ಗಾಗಿ. ಹೇ ಅಂಟ ಪಾಲಿನಾಗ ಒಂಟ ಪಾಲನಿ ಹೆಚ್ಚ ಹೆಂಗನಾದಿಯಾಗಿಯಗ ಗಾಗಿ. ಮೊದಲ ನೀ ಯೋಗದಾಗ ಇದ್ದಿ ಆಕರಕ ಏಳು ಹೆಂಗ ಏಳು ಹೆಂಗ ಬಂದೆ.
ಹಾಡಕ ಆ
ಏ ಹೆಣ್ಣ ಗಂಡಿನ ಕಾಮ ಪ್ರೇಮದಿಂದ ಬಂದೆ, ಇಲ್ಲದಿದ್ರ ಪ್ರೀತಿಯಿಂದ ಬಂದೆ, ಇಲ್ಲದಿದ್ರ ಆನಂದದಿಂದ ಬಂದೆ.
ಕಾಮ ಕುಡಿದ ಮ್ಯಾಲ ಗಾಗೆ ಗಾಗೆ.
ಏನ್ ಹೇಳ್ತಾರ್ರಿ ಮಾಸ್ತರ?
ಹೆಂಗ್ ಹೇಳ್ತಾರ ನೋಡ್ರಿ.
ವಿಷಯಗಳ ಬಹಳ ಚಂದ ತಂದಾರ್ರಿ.
ಹೌದ್ರಲ್ಲ,
ಯಾವ ರೀತಿ ತಂದಾರತ್ತೀರಿ?
ಹೆಂಗ ಹೆಂಗ ತಂದಾರ ನೋಡ್ರಿ.
ಈ ಯಾವ ನಮ್ಮ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕ ರಾಮತೀರ್ಥ ಸುಧಾಕರ್ ಹುಡುಗ ಏನ್ ಮಾಡತೈತಿಪ್ಪ ಅಂದ್ರ
ಹ ಹ ಏನ್ ಮಾಡಾಕತ್ತಾನ?
ಗಾಡಿ ಹೋದ ಗಟ್ರ ಕಚ್ಚತೈತಿ ಮಾಸ್ತರ.
ಹೌದ್ರಲ್ಲ,
ಎತ್ತಗೋಳ ತಂದ್ರ ರೋಡ್ ಗಿಡಾಕತ್ಯಾನ ಮಾಸ್ತರ.
ಬೇಕಾದಾದ್ರ ಆಗುದಿಲ್ಲ.
ಹೌದಲ್ಲ ತಮ ಓಡಾಡಿದನಾಕಂದ್ರ ಎಂದು ಹೊತ್ತು ಮುಣಗಂಗಿಲ್ಲ.
ಹ
ಹೊತ್ತು ಯಾವಾಗ ಮುಣಗಬೇಕಾಗೈತ್ಲ ಅದ ಅವಾಗ ಮುಣಗ್ತೈತಮ್ಮ, ನೀ ಗಡಬಡಸಾಕ್ ಹೋಗಬೇಡ.
ಆಗ ಮುಣುಗುದದ. ಹಾ
ಬಡತಿಗೆ ಒಬ್ರು ನಿಂತಿಲ್ಲ ಮಾಸ್ತರ್ ಇಲ್ಲಿ.
ಹೌದಲ್ಲ, ನೀ ಅದು ನಿಮ್ಮ ಬಡತಿಗಿರಿ, ಅದು ನಿಮ್ಮ ಬಡತಿಗಿರಿ ಮಾಸ್ತರ್.
ಹೋಗ್ಯಾರ್ರಿ. ಹೌದ್ರಿ, ಹಂಗಾರಿ.
ಹೌದ್ರಲ್ಲ, ಹೀನನ ಕಂಡರೆ ಹಿಮ್ಮೆಟ್ಟಬೇಕು, ಜ್ಞಾನಿಗಳ ಕಂಡರೆ ಕೈ ಮುಗಿಬೇಕತ್.
ಹೌದೌದ್ರಿ ಮಾಸ್ತರ, ಹೌದ್ರಲ್ಲ, ಹೌದಲ್ಲ. ಇವ್ರು ಮುಗಿಯಾಕತ್ತಾರಲ್ಲ ಹಿಂಬರ್ಕಿ ಮುಂಬರ್ಕಿ.
ಬರೇ ಹೋಟೆಲ್ ಅನ್ನತಾರ್ರಿ.
ಇರ್ಲಿ, ಯಾಕಪ್ಪ ಅಂತಂದ್ರೆ ಹೆಂಗತಿ ವ್ಯವಹಾರ?
ಹಾ
ಐತ್ರಿ.
ಪಿಟೀಲ್ ಮಾಸ್ತರ್ ಗುರುಗಳು ಹೇಳ್ತಾರ,
ಹೌದಲ್ಲ, ಪೆಟೇಲದವ್ರು ಏನ್ ಹೇಳಾಕತ್ತಾರ ನಮ್ಮ ಪಾನ ಮಂಗಳೂರದ ಗುರುಗಳ?
ನಮಗ್ ತಿಳಿಯವಲ್ರಿ.
ಕೊಳ್ಳಾಗ ಬರೀ ಮಂಗಳ ಸೂತ್ರ ಇರ್ಲಿಕ್ಕ
ಹೌದಲ್ಲ, ಕೊಳ್ಳಾಗ ಮಂಗಲ ಸೂತ್ರ ಇರ್ಲಿಕ್ಕ ಇವ ಒಬ್ಬ ಜಗತ್ತಿನ್ಯಾಗ ಗುರು ಇದ್ದಾವ್ರಿ.
ರಂಡೆ ತರ ಹೇಳ್ತಾನ. ಏನು ಗುರು ಗಂಟೆ ಬಿದ್ದ ನೀವು
ಗುರು ಇದ್ದ.
ಇವ ಗುರುವಿನ ಗುರು, ಗರ್ಗುರು ರೀ ಇವ.
ಗುರು ಇವು ವಿಚಾರ ಮಾಡಿ ನೋಡೋಣ ಮಾತಿದು.
ಗುರು ಗುರು.
ಹೌದೌದ್ರಲ್ಲ,
ಈಗ ನಮ್ಮ ಮನ್ಯಾಗ ಹಂಡೆ ಹಣ್ಣು ಸಾಲಿ ಹೋಗ್ಕಾಳಪ್ಪ,
ನಮ್ಮ ಮನಿ ಒಳಗ ನಮ್ಮ ಮಗಳ ಹನ್ನೆರಡಂತೆ ಸಾಲಿಗೆ ಹೊಂಟಾಳ್ರಿ.
ತಾಳಿ ಇಲ್ಲಕಿ ಕುಂಕುಮ ಟಿಕಳಿ ಹಚ್ಕೊಂಡಳು, ಬಳಿ ಹಾಕೊಂಡಳು, ಕಿವ್ಯಾಗ ಹೂ ಹಾಕೊಂಡಳು, ಕಿವ್ಯಾಗ ಮೂಗುತಿ ಹಾಕೊಂಡಳು, ಕಾಲಾಗ ಚಾಳ್ ಹಾಕೊಂಡಳು.
ತಾಳಿಲ್ಲ ಮಾಸ್ತರ. ಹೌದಲ್ಲ, ಟಿಕ್ಲಿ ಹಚ್ಕೊಂಡಾಳ್ರಿ, ಕೈಯಾಗ ಬಳಿ ಹಾಕೊಂಡಾಳು, ಕಿವಿ ಒಳಗ ಹೂ ಹಾಕೊಂಡಾಳು, ಮೂಗಿನಾಗ ಮೂಗುತಿ ಹಾಕೊಂಡಾಳು, ಕಾಲಾಗ ಚಾಳ ಹಾಕೊಂಡಾಳ್ರಿ.
ಕೇಳ್ರ ಮುದಬೇಡ ಏನತ್ತ
ಎಲ್ಲಿ ಹೋಗ್ಯಾರೋ ತಮ್ಮ ನಿಮ್ಮ ಗಂಡಗಳೆಲ್ಲ ಎಲ್ಲಿದಾರಲ್ಲಿ?
ಮುದುಕಿ ಕೇಳ್ರ ಆಕೆ ರಂಡೆ ಎತ್ತಾರೋ ಏನತ್ತಾರ ಬಂದು ಕೇಳ್ರ ಇದೊಂದು ಪಾಳೆ.
ನಿಮ್ಮನ್ನ ನಿಮ್ಮನ್ನ ಮನೆ ತೊಂಬತ್ತಾರು ಹಲ್ಲು ಜಾಗ ಮೇಲೆ ಉದುರ್ಸಿ ನಿಮ್ಮನ್ನು ಮಾ ಗ್ರಾಂಡ್ ಆಗಬೇಕಾದ್ರೆ ಯಾವಾಗ ಆಗ್ಯಾರ್ರಿ?
ಏನು ಮಾತಾಡ್ತಿರು, ಏನು ಬಿಡ್ತಿರು? ನೀ ಸತ್ತಾಗ ರಂಡೆಗ ಹೆಣ್ಮಗಳ
ನೀ ಯಾಕೆ ಸತ್ಯ ಹೋ ಜೋಕುಮಾರ?
ಇರ್ಬೇಕಾಗಿತ್ಲ.
ಇದು ನಾ ಕೇಳೋ ಕ್ವಶನ್ ನಿನ್ನ.
ಹ
ನೀ ಯಾಕೆ ಹೋದ? ನಿನ್ನಲ್ಲಿ ಪವರ್ ಇತ್ತು ಏನಿಲ್ಲ?
ಅದಕ್ಕೆ ಪುರಂದರದಾಸರ ಭಜನಿ ಪದ್ಯೊಳಗೆ ಹೇಳ್ತಾರ,
ಹೆಂಗ್ ಹೇಳ್ತಾರೆ ಮಾಸ್ತರ?
ಅನುದಿನದಲ್ಲಿ ಬಂದು ತನುವ ಸ್ನೇಹವನ್ನು ಮಾಡಿ ಎನ್ನ ಬಿಟ್ಟು ಹೋಗುತ್ತೀಯ ಜೀವವೇ.
ಹೌದ್ರಲ್ಲ, ಹೌದಲ್ಲ, ಇವ್ರು ಜೀವಾತ್ಮಕ ಒತ್ತಿ ಒತ್ತಿ ಹೇಳ್ತಾರ್ರಿ.
ಶರೀರ ಕೇಳ್ದ ಜೀವಾತ್ಮ.
ಶರೀರ ಇದು ಜೀವಾತ್ಮಕ್ಕೆ ಹೆಂಗ ಕೇಳತಿಪ್ಪ ಉಲ್ಟಾ ಅಂದ್ರ?
ಅನುದಿನದಲ್ಲಿ ಬಂದು ತನುವ ಸ್ನೇಹವನ್ನು ಮಾಡಿ ಎನ್ನ ಬಿಟ್ಟು ಹೋಗುತ್ತೀಯೇ ಜೀವವೇ.
ಹೌದ್ರಲ್ಲ, ಎಲೆ ಜೀವವೇ ಹೊಳ್ಳೆ ಮತ್ತು ಶರೀರ ಇದ್ದಿದ್ದ.
ನೋಡಿ ಎಷ್ಟು ಚಂದ ಕೇಳೈತಿ. ಜೀವಾತ್ಮ ಏನ್ ಹೇಳಿ ಶರೀರಕ್ಕೆ
ಹೌದಲ್ಲ, ಇವ್ರ ಜೀವಾತ್ಮ ಇದ್ದಕ್ಕೆ ಶರೀರ ಹೀಗಂಗ ಹೇಳತ್ರಿ?
ಘನಕೋಪದಿಂದ ಯಮನರು ಎಳೆದು ಒಯ್ಯುವಾಗ
ಘನ ಕೋಪದಿಂದ ಬಂದು ಯಮನರ ಎಳೆದ ಒಯ್ಯುವಾಗ.
ನಿನ್ನ ಕೂಡ ಯಾತರ ಮಾತಾ ಎಲೆ ಕಾಯವೇ.
ಹೌದೌದಲ್ಲ, ಜಗ್ಗಾವು ನಿಮ್ಮ ಗಂಡಸ ಯಮ, ಒಯ್ಯಾವು ನಿನ್ನ ಜೀವಾತ್ಮ ಹೊಂಟೈತಿ ಇಲ್ಲಿ.
ಹ ಹ
ಮತ್ತ ನಿಮ್ಮ ನಿಮ್ಮಲ್ಲೇ ಯಾಕೆ ಬಿದ್ದೈತಿ? ಹೋ ನಾಲ್ಕು ಮಂದಿ ಕುರ್ಸಲ್ಲೇ ಕೊಡ್ರಿ.
ಭಿನ್ನಾಭಿಪ್ರಾಯ ಯಾಕೆ ಬಂದತ್ ನಿಮ್ಮಲ್ಲಿ?
ಹೌದಲ್ಲ, ನಿಮ್ಮ ಒಳಗ ಯಾಕೆ ಬಿದ್ದೈತಿ ಈ ವಿಷಯ?
ಇರಬೇಕಾಗಿತ್ತಿಲ್ಲ.
ಇರಬೇಕಾಗಿತ್ತ ಸವಾ ನೂರು ವರ್ಷ ನನ್ನ ಒಳಗ ನೀ ಚಾಕ್ರಿ ಅದಿ, ಮತ್ತ ನಾಲ್ಕು ನಲ್ವತ್ತು ವರ್ಷಕ್ಕೆ ಹೋಗ್ಯದಿ, ಮೂವತ್ತು ವರ್ಷಕ್ಕೆ ಹೋಗ್ಯದಿ.
ನಾವು. ಹ ಹೌದು,
ಯಾಕ ಒಳಗ ಹುಚ್ಚು ಹುಳುಗ ಹುಳ ಒಳಗ ನಿಮ್ಗೆ ಬುಚ್ಚು ಬುಚ್ಚು ಉಣಾಕತ್ತಿದ್ದು?
ಹೌದ್. ಹಂಗೇನು ಮಾಡಬೇಡ ಮಾಸ್ತರ್, ಯಾಕಂದ್ರ ಬೇಕಲ್ಲಿ ಆಧಾರ ಬೇಕು,
ಎದಕ್ ಹೋದಿನಿ? ಬೇಕಲ್ಲ ಆಧಾರ. ಮತ್ತ ನಾ ಹೋಗಾವ ನಾ ಬರಾವ ಅಂದ್ರೆ ಹೆಂಗ?
ಹಂಗ ನಡೆಯಂಗಿಲ್ಲ.
ನಿನ್ ಏನು ಕೇಳಿದ್ವಿ ನಾವ?
ಹಾ
ಈ ಶರೀರ ತಯಾರಾಗಬೇಕಾದ್ರ ಐದು ತತ್ವಕ್ಕ ಕೂಡಿದಾಗ ಶರೀರ ತಯಾರಾಗೈತಿ.
ಅದನ್ನ ಹೇಳಾಮಿಲ್ಲ ನಾವು.
ಮತ್ತ ನಿನ್ನ ಜೀವಾತ್ಮ ತಯಾರಾಗಬೇಕಾದ್ರೆ ಏನೇನ್?
ಕುಡಿ ತಯಾರಾಗಿತ್ತೈತಿ ಕೇಳಿದೆವು.
ಯಾಕ್ರಿ ಗುರುಗಳು ನೀವು ಏನ ಎಲ್ಲಿದಾರ?
ಎಲ್ಲಿಲ್ಲ ಅವ್ರ ಅವ ದುರ್ಯೋಧನ ಗುರುಗಳದಾರ ಅವರೆಲ್ಲ, ಆ ದುರ್ಯೋಧನ ಮಾಸ್ತರ್ ಗುರುಗಳು ಅವರೆಲ್ಲ.
ಯಾವ್ರಾಗದಾರ? ಯಾವ್ರವ್ರು ನೀವ? ನೀವರ ಕೇಳ್ಬೇಕಾಗಿತ್ತಲ್ಲ ವಿಷಯ ಐತಿ.
ಅವ್ರಿಗೆ ಕೇಳೋದಿಲ್ಲ, ಅವರೇ ಕೇಳ್ತಾರೆ ನೀ ಹಾಡಕ್ ಬಂದದಿಲ್ಲ.
ಹಂಗಿರ ಮಾಸ್ತರ, ಎಲ್ಲಿ ತಪ್ಪು ತತ್ಲಿ ಅಲ್ಲಿ ಅವ್ರ ಜಾಗ ಐತಿ ಮಾಸ್ತರ.
ಹಾ ತಪ್ಪು ಗುರ್ತಾಗಂಗಿಲ್ಲ ಯಾರಿಗೂ, ತಪ್ಪು ತಿಳ್ಕೊಬೇಕು ನಾವು.
ಯಾಕ್ರಿ ನಾವು ತಿಳ್ಕೊಬೇಕ್ರಿ ಮಾಸ್ತರ.
ಹೌದು, ಅವ್ರು ಕೇಳಕ್ ಬಂದಾರ ಪಾಪ ಅವ್ರೇನು.
ಅದಕ್ಕ ಕವಿ ಹೆಂಗ್ ಹೇಳ್ತಾನ ನೋಡ್ರಿ, ಮಹಾದೇವಗಂತೀರಿ ಭೋಲಾ ಶಂಕರತ್ ಬಲ್ಲಿನ ಬೆನ್ನತ್ಯಾನ್ರಿ, ವಿಷ್ಣುಗಂತೀರಿ ದಯಾಳ ಗುಣದವಂತ ರಂತಿ ಚೆಲುವಿಕೆ ನೋಡಿ ಬೆರಗಾದ, ಇಂದ್ರ ಚಂದ್ರ ದೇವಾದಿ ದೇವತೆಗಳನ್ನ ನೋಡು ಕಲಂಕ ಹಚ್ಕೊಂಡ ಕಪ್ಪಾದ, ವೇದಕ್ಕ ಮೀರಿದ ಬುದ್ಧಿ ರಾವಣ ತಲೆ ಹೊಡಿಸಿಕೊಂಡ ಹಾಳಾದ ಅಂದಾರಿ.
ಹೌದು, ಹೌದ್. ಹಾ ಕಲ್ಯಾಂಕ ಹಚ್ಕೊಂಡ್. ಹಾ ಹೌದ್ರಲ್ಲ, ಅವಾಗಳ ಸಂಬಂಧ ರೀ.
ಇದು ಯಾರ ಸಲುವಾಗಿರಿ? ನಮ್ಮ ಅವ್ವಗಳು ಬಡತಿಗೆ ಇವ್ರ ಅಪ್ಪಗಳು ಲಂಗಟ ವಾರಿಯಾಗಿ ಹೋಗ್ಯಾವ ಮಾಸ್ತರ.
ಹೌದ್ರಿ,
ಇವ್ರು ಮೂರು ಮಂದಿ ನಾಲ್ಕು ಮಂದಿ ಬಂದಾರು.
ಈಗ ಬಂದಾರ ನಡಿ.
ಹೊಡಿ ಮಾಸ್ತರ್ ಗಾಡಿ.
ಏ ಹೆಣ್ಣ ಗಂಡಿನ ಕಾಮ ಕುಡಿದಿನ ಪ್ರೇಮದಿಂದ ಬಂದೆ ಆಗಿಯಗ ಗಾಗಿಯ ಮಾಳಿಗರಿ ಊರಾತಿಗಾರದಿ ಸಿದ್ದರಾಂಬೈರಿ ಕೊಟ್ರು ನನಗ ಬುದ್ಧಿ, ಸಿದ್ದರಾಂಬೈರಿ ಕೊಟ್ರು ನನಗ ಬುದ್ಧಿ. ಆ ಏ ಮೈಯ ಲಾಲ ಹಿಂಗ ಕರ್ದ ಹೇಳತ್ತ ನೆಟ್ಟ ಹಿಡಿರಿ ಹಾದಿ, ನಾಲ್ಕು ಮಂದಿ ಬಸ್ಸಿಗೆ ಹಿಡ್ರಿ ಹಾದಿ, ನಾಲ್ಕು ಮಂದಿ ಓಡ್ಕೋತಿದ್ರು ಹಾದಿ ಆಗಿಯಗ ಗಾ ಮೈಯ ಲಾಲ ಹಿಂಗ ಕರ್ದ ಹೇಳತ್ ನೆಟ್ಟ ಹಿಡಿ ಅಡೇ ಬರ್ಲೆ. ತುಡಗಸ ಹಿಡಿಯುತ್ತ ಹಿಡಿಕ್ಯಾಗ ನೀ ಎಲ್ಲಿ ಇದ್ದಿ ನಿಮ್ಮ ಅಪ್ಪ ನೋಡಿಕ್ಯಾಗ, ನೀ ಎಲ್ಲಿ ಇದ್ದಿ ನಿಮ್ಮ ಅಪ್ಪ ನೋಡಿಕ್ಯಾಗ. ಆ ಏ ಕೋಡಿ ಭಾಡ್ಯ ನೀ ಮೂಡಿ ಬಂದಾಗ ಇರಾಳೆ ಬಾಡಿಗ್ಯಾಗ, ನಾಲ್ಕು ಮಂದಿ ಅವಳ ಬಾಡಿಗ್ಯಾಗ. ಏ ಕೋಡಿ ಭಾಡ್ಯ ನೀ ಮೂಡಿ ಬಂದಾಗ ಇರಾಳೆ ಬಾಡಿಗ್ಯಾಗ. ಅದಾರ್ತಿದ್ದ ಹಾಟಿನ ವಾಡಿಕ್ಯಾಗ ನಿಮ್ಮ ಅಪ್ಪ ಕೊಕ್ಕಳೂರ ಗುಡಿಕ್ಯಾಗ, ನಿಮ್ಮ ಅಜ್ಜ ಕೊಕ್ಕನೂರ ಕುಡಿಕ್ಯಾಗ, ನಿಮ್ಮ ಮುತ್ತ ಕುಕುನೂರ ಕುಡಿಕ್ಯಾಗ. ಆ ಏ ಬುಡಬುಡ್ಕ್ಯಾನ ಮಾತ ಬುಡ್ತಾನ ಸುಳ್ಳಲ್ಲ ಆಡುಕೊತ್ತಿ ಹಿಡಿಕ್ಯಾಗ, ನಿಮ್ಮಂತವ್ರನ್ನ ಹಿಡ್ಕೊತ್ತಿ ವಾಡಿಕ್ಯಾಗ, ಗೋರುಟಿಗ್ಯಾಗ ಹಿಡ್ಕೊತ್ತಿ ವಾಡಿಕ್ಯಾಗ. ಗಿಯಾಗ ಏ ಬುಡಬುಡ್ಕ್ಯಾನ ಮಾತ ಬುಡ್ತಾನ ಸುಳ್ಳಲ್ಲಾಡಿ ಆಡುಕೊತ್ತಿ ವಾಡಿಕ್ಯಾಗ. ಗಿಯಾಗ ಒಳಗೋರ ಈರಊದು ದಾಡಿಕ್ಯಾಗೋ ಸಿದ್ಧಾನ ತೇರ ತೊಡಿಕೆಟ್ಟಿ ಅಡಿಕ್ಯಾಗೋ ಸಿದ್ಧಾನ ತೇರ ತೊಡಿಕೆಟ್ಟಿ ಅಡಿಕ್ಯಾಗೋ. ಏ ಸಾವಳಯ್ಯ ಮಮ್ಮ ಅದನ್ನ ಸಖಿ ಕೇಳಿ ಕೌಟಿಯ ತೆಲಿಯೊಟ್ಟ ಬೋಳಿಕ್ಯಾಗೋ.
ಗಾಗಿಯಗ
ಏ ಸಾವಳಗೆ ಮಮ್ಮ ಅದನ್ನ ಸಖಿ ಕೇಳಿ ಕೌಟಿ.
ತಲೆಯಟ್ಟ ಗೋಡೆಯಾಗೋ ಗಾಗಿಯಗ.
ಏನಾಗೈತಿ ಮಾಸ್ತರ?
ಗುರುಗಳು ಬಾ ಚಂದ ಹೇಳ್ತಾರ್ರಿ.
ಬಾಳ ಚಂದ ಹೇಳ್ಯಾರ್ರಿ. ಹೆಂಗ್ ಹೇಳ್ಯಾರ್ರಿ?
ಲಂಬು ಗುರುಗಳು ಬಂದ್ರ ನೋಡ್ರಿ ಇಲ್ಲಿ.
ಎಪ್ಪತ್ತು ವರ್ಷ ಹಾಡ್ತಾ ಇರ್ತಾರ ನಮ್ಮ ದುರ್ಯೋಧನ ಗುರುಗಳ.
ಹೌದ್ರಲ್ಲ, ಮೈಕ್ ಚಲೋ ಇಲ್ಲ ಅಪ್ಪಿದ.
ಹಲೋ,
ಎಪ್ಪತ್ತು ವರ್ಷ ಆತ್ರಿ ಗುರುಗಳು ಹಾಡಾಕತ್ಯಾರ್ರಿ.
ಇನ್ನ ಮುಕ್ತಿನ ಸಿಕ್ಕಿಲ್ಲ ಅವ್ರಿಗೆ.
ಹೌದಲ್ಲ, ಮುಕ್ತಿ ಸಿಕ್ಕಿಲ್ಲ ಅಂತ ಹೇಳ್ತಾರ್ರಿ.
ನಾ ಬೇರೆದ ಬಂದು ಬಿದ್ದಾರ್ರಿ ಈಗ.
ಹೌದು ಹೌದಲ್ಲ, ನಮ್ಮ ಏರಿಯಾದಾಗ ನಮ್ಮ ಕಲ್ಸಾಕ ಬಂದಾರ್ರಿ, ನಮಗ್ ಕಲ್ಸಾಕ ಬಂದಾರ್ರಿ.
ಅವಾಗ ತಕ್ಕದಾರ ಈಗ. ನಿಮಗ್ ಕಲಿಸಿದಾತು ಎಲ್ಲ ಆತ್ರಿ.
ಹೌದ್ ಹೌದ್ರಲ್ಲ.
ಯಾಕಂದ್ರ ಮುಕ್ತಿಗನ ಸಿಕ್ಕಿಲ್ಲ ಅವ್ನಿಗೆ ಎಪ್ಪತ್ತು ವರ್ಷ ಆದ್ರೂ.
ಹಾ ಹೌದಲ್ಲ, ಮುಕ್ತಿ ಇಲ್ಲ ಸಿಗ್ಬೇಕಾಗಿತ್ತಲ್ಲ ಮಂಗಳೂರು ಗ್ರಾಮದಾಗ.
ಮುಕ್ತಿ ಮೋಕ್ಷ ಮುಕ್ತಿ ಸಿಗಬೇಕಾದ್ರೆ ಏನ್ ಮಾಡ್ಕೋಬೇಕು ಬಂದ್ ಹೇಳಿ ಮಾಸ್ತರ್. ನೋಡಿ,
ಹೌದಲ್ಲ, ಮುಕ್ತಿ ಮುಮುಕ್ಷ ಮೋಕ್ಷ ಆಗ್ಬೇಕಾರ ಗುರುಗಳು ವಿಚಾರ ಮಾಡಿ ಕೇಳ್ರಿ.
ಮೋಕ್ಷ ಏನೇನು ಬಿಟ್ಟ ಮುಕ್ತಿ ಸಿಗದತ್ ನಿನಗ?
ಇವು ಯಾವ್ಯಾವ ಬಿಟ್ಟಾಗ ಮುಕ್ತಿ ಆಕೈತಿ?
ಪ್ರಾರಬ್ಧ ಕರ್ಮ ವಾಸನೆ ನಾಲ್ಕು ಪ್ರಕಾರದವು.
ಹೌದಲ್ಲ, ಅದಾವ ಯಾಕದಾವ್ರಲ್ಲ ಮಾಸ್ತರ?
ಯಾವ ಪ್ರಕಾರದಾಗ ನೀ ಸರಿ ಇದು ಬಂದು ಹೇಳ.
ಹೌದಲ್ಲ, ಯಾವ ಜಾಗದಾಗ ನೀ ಸರಿ ಇದಿ ಬಂದ್ ಹೇಳ.
ಮತ್ ಹೇಳ್ತಾನೆ ಕ್ಯಾಲಿ ಒಳಗ, ಉಪ್ಪ ನೀರ ಉಣ್ಣುವ ಬರ್ತಲ್ಲ ಸಖಿ ಒಳಗ.
ಏನತ್ತಾನ್ರಿ? ಸಖಿ ಒಳಗೆ ಹೇಳ್ತಾನ್ರಿ, ಉಪ್ಪುವ ನೀರ ಉಣ್ಣುವ ವರ್ತೆಲ್ಲ, ಪತಿಗೆ ವಾದ ಹಾಕಕ್ಕಿ ಗರತೆಲ್ಲ, ತನ್ನ ತನ್ನ ಚದುರನ ತನ್ನ
ಹಾ, ಹೌದ್ರಲ್ಲ, ಸತ್ಯನ ಬಿಟ್ಟ
ಚದುರನ ಬಿಟ್ಟ ಪದರ ಹಸ್ತಿ ನಾಡಿಯ ಕೀರ್ತಲ್ಲ.
ತನ್ನ ಚದುರನ ಬಿಟ್ಟ ಮತ್ತಬ್ಬ ಪದರ ಹಾಸು ನಾರಿಯ ಕೀರ್ತಲ್ಲ ಅಂತ ಹೇಳ್ತಾನ್ರಿ.
ಹೌದ್ರಲ್ಲ.
ಹೇಳಾಕತ್ತನ್ರಿ.
ಬೋರ್ಗಲ್ ಅಂದ್ರೆ ಮೂರ್ತಿ ಆಗುದಿಲ್ಲ ಅಂತ ಹೇಳ್ತಾನ ಅದ್ರಾಗ ಅವ.
ಹೌದಲ್ಲ, ಬೋರ್ಗಲ್ ಅಂದ್ರ ಮೂರ್ತಿ ಆಗುದಿಲ್ಲ ಅಂತ ಹೇಳ್ತಾನ.
ಮತ್ತೆ ಎಟ್ಟು ದೇವ್ರ ಗುಡಿಗೆ ಹೋಗ್ರಿ,
ಎಟ್ಟು ದೇವ್ರ ಗುಡಿಗೆ ಹೋಗ್ಕಿರಿ ಹೋಗ್ರಿ.
ಕಲ್ಲಿನದಾವ ಏನ ಕಂಚಿನದಾವ ಎದುರದಾವ?
ಇಲ್ರಿ, ಕಂಚಿನದಾವ್ರಿ.
ಎದುರದಾವ್ರಿ.
ಇಲ್ರಿ, ಅವನು ಕೇಳಾಕತ್ತೇನ್ರಿ ನಾ.
ಅವನ್ ಕೇಳ್ರಿ ಇದನ್ ಪ್ರಶ್ನೆ.
ಅದಕ್ಕ ನೋಡ ಮಾಸ್ತರ, ಮೂರ್ತಿ ಆಗ್ಬೇಕಾದ್ರ ಕಲ್ಲಿನೂ ಹಾಕವಿಲ್ರಿ.
ಹಾ, ಹೌದು, ಅವ್ನ್ ಬೋರ್ಗಲ್ ಅಂದ್ರೆ ಮೂರ್ತಿ ಐತಿ ಅನ್ನೋದು ಕಲ್ಲಿಗೆ ಹೆಸರು
ಈ ಹುಡುಗ ಹಾಡಾತೈತಿ, ಬೋರ್ಗಲ್ ಅಂದ್ರ ಮೂರ್ತಿ ಆಕೈತಿ ಅಂತ ನಮ್ಮನ್ನ ಕೇಳಾಕತೈತಿ. ಹಂಗ ಹಾಡ್ಬೇಡ ಹೋ ಮಾಸ್ತರ.
ಮಾಸ್ತರ್. ಯಾಕಂದ್ರ ಹೆಂಗತಿ ವ್ಯವಹಾರ?
ಹಾ, ಏನತ್ತಾನ್ರಿ?
ಉಳಿಯಿಂದ ಹೊಡೆದು ನಿತ್ಯ ಕಾಡುವೆನು ಎಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವುದೆಂದು.
ಹೌದ್ರಿ.
ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆ ಇದೆ, ಕಾಡುವ ಕೊರಳಿನಲ್ಲಿ ಒಲವಿನ ಶಿಲೆ ಇದೆ.
ಕಲ್ಲು ಬಂಡೆಯ
ಹಾಗೆ ಗಟ್ಟಿ ಮಾಡಿಕೋ ಎದೆಯ ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ,
ಹೌದು. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿ
ಮೂರ್ತಿ ಆಗುವುದು ಗೆಳೆಯ. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿ ಆಗುವುದು ಗೆಳೆಯ.
ಹೆಂಗ್ ಹೇಳ್ತಿ?
ಹೌದ್ರಿ, ಕರೆ ಐತ್ರಿ.
ಮೂರ್ತಿ ಆಗೈತಿ ಅಥವಾ ಬಂದ ಹೇಳ.
ನಿನ್ನ ನಿನ್ನ ತಮ್ಮ ಮದ್ದಿನ ಬಿಸಲಾಗ ತಟ್ಟು ಸುಲಿದೀವು, ತಟ್ಟು ನಿಂದ ನಿಮ್ಮನ್ನ ಇರ್ಲತ್ತಿ ಬಿಟ್ಟದೀವು.
ನಾಲ್ಕು ಮಂದಿನ ಬಿಡುದಿಲ್ಲ ನೋಡ. ಕಲ್ಲು ಮೂರ್ತಿ ಆಗೈತಿ ಅಥವಾ ಇಲ್ಲೋ ಇದನ್ನಟ್ಟ ಹೇಳ.
ಇದನ್ನಟ್ಟ ಬಂದು ಹೇಳಿ ನೀ ಬಾಳ ಬ್ಯಾಡ.
ಮೂರ್ತಿ ಆಗೋದು ನಿನ್ನ ಬಾಯಲ್ಲಿ ಹೇಳಿದಿ ಹೌದಲ್ಲೋ?
ಹಾ ಹಾ ಮಾಸ್ತರ
ಏನೇ ನಾನು ಗು ಅಂದ್ರೆ ಕತ್ತಲೆ, ರ ಅಂದ್ರೆ ಬೆಳಕತ್ತ.
ಹೌದಲ್ಲ, ಎಡ್ಡುನ ಹೆಣ್ಣದಾವ ಮಾಸ್ತರ, ಗಂಡ ಅಂದ್ರ ಬಿಡುದಿಲ್ಲ.
ಹ, ಕಣ್ಣಿ ಕಾಣುದೆಲ್ಲ ಹೆಣ್ಣ
ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣ, ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣ.
ಹೆಣ್ಣ ಅದನ್ನ ಕೇಳಿದೆವು.
ನಿಂದ ಎಲ್ಲಿ ಐತಿ ಗಂಡ? ಹೌದ್ರಲ್ಲ ಮಾಸ್ತರ, ಕೇಳಾಕತ್ತೈತಿರ್ಲ?
ಹೌದ್, ಕೇಳಾದ ಬರೋಬ್ಬರಿ ಕೇಳಾಕತ್ತರಿ.
ಹೌದೌದ್ರಿ ಮಾಸ್ತರ.
ಮತ್ತೇನಾಗೈತ್ರಿ?
ಏನತ್ತಾನ್ರಿ?
ಏನತ್ತಾನು ಹಂಗೇನ್ ಮಾಡಬೇಡ ಮಾಸ್ತರ.
ಬಂದ್ ಮಾಡಪ್ಪಿ ಅದ್ನಟ. ಅದಕ್ಕ ಏನಾಗೈತಿಪ್ಪ ಅಂದ್ರ, ಕೂಡಿದಂತ ಸಭಾದಾಗ ಜವಾಬ್ ಯಾಕೆ ನೀ ಹಾಡ್ಲಿಲ್ಲ ಅಂತ ನಾನು ಕೇಳ್ತಾನವ.
ಏನಾಗೈತ್ರಿ?
ಏ ಪ್ರಪಂಚದೊಳಗ ಪಾರ್ವತಿ ಇರ್ತಾಳ, ಏ ಆಟ ಅಲ್ಲ ಇದು ಹಸಿದಾಟ. ಏ ಗರ್ವ ಗಂಭೀರ ಅರ್ವಿನ ದೇಹ ಪ್ರಪಂಚ ಮೂಲ ಪರ್ವತ ಗೋಡಾಗಿಯ. ಏ ಗರ್ವ ಗಂಭೀರ ಅರ್ವಿನ ದೇಹ ಪ್ರಪಂಚ ಮೂಲ ಪರ್ವತ ಗೋಡ. ಏ ಪ್ರಪಂಚ ಬಿಟ್ಟವ್ರ ಪಾಸಿ ಬೀಳತೀರಿಯ,
ಚಿತ್ ಕೊಟ್ಟು ಕೇಳ.
ಏ ಗಾಸಿಯಾಗಿ ಹೋಗೋದು ಜನ್ಮ. ಏ ಬೀಜ ಹಳದ ಮ್ಯಾಲ ಕಾಂಜನ ಕಂಬಕ ಕಟ್ಟಿ ಕೇಳತನ ಯಮಧರ್ಮ ನಿನ್ನ ಯಮ ನ್ಯಾಗಿಯಗ ಗಾಗಿ.
ಧರ್ಮ
ಏ ಬೀಜ ಹಳದ ಮ್ಯಾಲ ಕಾಂಜನ ಕಂಬಕ ಕಟ್ಟಿ ಕೇಳತನ ಯಮಧರ್ಮ. ಏ ಧರ್ಮ ಕರ್ಮ ತೂಕ ಮಾಡ್ತಾರೋ, ಏ ಯಾವರ ತಗಿರೋದಿಲ್ಲ ಹೆಚ್ಚ ಕಂಬ. ಹಾ ಏ ತತ್ವ ಬರಬರಿ ಅಳದ ಬಳಸಿದ ನೇ ಚಿಂತೆಯಾಗಿರೋ ಕಾಯಿ.
ಏ ತತ್ವ ಬರವರಿ ಅಳದ ಬಳಸಿದ ನಿಶ್ಚಿಂತೆಯಾಗಿರು ಕಾಯಿ
ಗಾಗಿಯಗ ಗಾಗಿಯಗ ಗಿಯ.
ಮಾಡಬಾರ್ದು ಮಾಡಿದಿ ಅಮ್ಮ ಕೇಳ ಮಾಡಿದಿ
ಕೇಳಮ್ಮ ಮಾಡಿದೆಯಮ್ಮ.
ನೀ ಬಿದ್ದಿದ್ದೆಲ್ಲಿ ಕೇಳತಾನ ಗಿಯಗ
ಗಾಗಿಯಗ ಗಿಯ.
ಹಿಂಬರ್ಕಿ ಮುಂಬರ್ಕಿ ಯಾವುದು ಅರಿಯೋಣಿ
ಕಲ್ಮ ಕೇಳ ಕಲ್ಮ ಕಲ್ಮ.
ಅರಿಯೋಣಿ ನ್ಯಾಲಿ ಎಲ್ಲ ನೀರ ಬಾಳ ಗೋಮಾಗಿಯಗ
ಗಾಗಿಯಗ ಗಿಯ.
ನ್ಯಾಲಿ ಎಲ್ಲ ನೀರ ಬಾಳ ಗೋಮಾಗಿಯಗ ದಾಗಿ
ಗಾಗಿಯಗ ಗಿಯ.
ಚೌಕಾಸಿ ಹೇಳತಿ ತಿರುಗೋಲತಿನಿ ಸೋಮ ತಿರುಗೋಲತಿ
ಕೇಳ ಸೋಮ ಸೋಮ.
ಇದರ ತಿಳ್ಕೊರಾಕ ಎಲೆ ಹೋಮಾಗಿಯಗ
ಗಾಗಿಯಗ ಗಿಯ.
ಹೇ ಕೊಟ್ಟಿ ಜಾತಿ ಸತ್ತಾರೇನ, ಕೊಟ್ಟಿ ಜಾತಿ ಸತ್ತಾರೇನ,
ಸತ್ತೋಕಿರಿ.
ಏ ಕೊಟ್ಟಿ ಜಾತಿ ಸತ್ತಾರೇನ.
ಹಿಂಗ ಮಾಡು.
ಕಣ್ಣ ಇದ್ದಾಗ ಬ್ಯಾಡ ಕುರುಡ ಗರ್ವ ಗಂಭೀರ ಅರಿವಿನದೆ ಪ್ರಪಂಚ ಮೂಲ ಪರವುದ
ಗಂಭೀರ ಗಾಗಿಯಗ ಗಾಗಿಯಗ ಗಿಯ.
ಹೋಗ್ ಮ್ಯಾಲ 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 ಹೋಗ್ ಜಿಗದ.
ಸತ್ತೋಕರಿ ಅವ್ರ.
ಹೇ, ಹಾ.
ಏನ್ ಹೇಳ್ತಾರ ಗುರು, ಹಿರಿ ಗುರುಗಳು?